ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to A J Tech Kannada YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ pm kisan samman nidhi ಯೋಜನೆಯಲ್ಲಿ ನೀವೇನಾದರೂ ನೋಂದಾಯಿತ ರೈತರಾಗಿದ್ದರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ಸ್ನೇಹಿತರೆ, ಹತ್ತೊಂಬತ್ತನೇ ಕಂತಿನ ಹಣಕ್ಕೋಸ್ಕರ ಫೈನಲ್ ಪಟ್ಟಿನೂ ಕೂಡ ತಯಾರು ಮಾಡ್ಕೊಂಡಿದ್ದಾರೆ. ಇನ್ನೇನು ಕೆಲವೇ ದಿವಸಗಳಲ್ಲಿ ನಿಮ್ಮ ಖಾತೆಗೆ ಹತ್ತೊಂಬತ್ತನೇ ಕಂತಿನ ಹಣ ಜಮಾವಣೆ ಆಗುತ್ತೆ. ಅಲ್ಲಿ ಯಾರ್ಯಾರೆಲ್ಲ ಎಲಿಜಿಬಲ್ ಇದ್ದೀರಾ ಮತ್ತು ಯಾರೆಲ್ಲ ಇನ್ಎಲಿಜಿಬಲ್ ಇದ್ದೀರಿ ಆ ಲೀಸ್ಟ್ಗಳನ್ನು ಕೂಡ ಅಲ್ಲಿ ನಾನು ಮುಂದೆ ತೋರಿಸ್ತೀನಿ, ನೀವು ಸಂಪೂರ್ಣವಾಗಿ ನೋಡ್ಬೋದು. ಸ್ನೇಹಿತರ, ವರ್ಷಕ್ಕೆ ಮೂರು ಕಂತುಗಳಲ್ಲಿ ತಲಾ ಎರಡು ಸಾವಿರದಂತೆ ಆರು ಸಾವಿರ ರೂಪಾಯಿ ಅಮೌಂಟ್ನ ಕೇಂದ್ರ ಸರ್ಕಾರವು ರೈತರಿಗೆ ಆರ್ಥಿಕ ನೆರವು ನೀಡುವ ಸಲುವಾಗಿ ಈ ಯೋಜನೆ ಜಾರಿಗೆ ತಂದಿದೆ. ನೀವು ಇಲ್ಲಿ ಲೀಸ್ಟ್ ಚೆಕ್ ಮಾಡಬೇಕು ಅಂದರೆ pm kisan ವೆಬ್ಸೈಟ್ಗೆ ಬಂದು ಅಲ್ಲಿ ಬೆನಿಫಿಷರಿ ಲೀಸ್ಟ್ ಅನ್ನೋ ಒಂದು ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿಕೊಂಡು ನಿಮಗೆ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಇಲ್ಲಿ ಮೊದಲಿಗೆ ನಿಮ್ಮ ಸ್ಟೇಟ್ ಕೇಳುತ್ತೆ, ಹಾಗೆಯೇ ನಿಮ್ಮ ಡಿಸ್ಟ್ರಿಕ್ನ ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆಯೇ ಸಬ್ ಡಿಸ್ಟ್ರಿಕ್ ಅಂದರೆ ನಿಮ್ಮ ತಾಲೂಕಾಗಿರುತ್ತೆ, ಹಾಗೆಯೇ ಬ್ಲಾಕು ಕೂಡ ನಿಮ್ಮ ತಾಲೂಕಾಗಿರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂತಿಮವಾಗಿ ನಿಮ್ಮ ವಿಲೇಜ್ ಪಟ್ಟಿನ ಇಲ್ಲಿ ಈ ಲೀಸ್ಟಿಂದ ನಿಮ್ಮ ವಿಲೇಜ್ ಪಟ್ಟಿನ ಚೂಸ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಪಕ್ಕದಲ್ಲಿ ಗೆಟ್ ರಿಪೋರ್ಟ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ಗ್ರಾಮದಲ್ಲಿ ಪಿ ಎಂ ಕಿಸಾನ್ಗೆ ನೋಂದಾಯಿಸಿರ್ತಕ್ಕಂಥ ಎಲ್ಲ ಫಾರ್ಮರ್ಗಳ ಲೀಸ್ಟ್ ಕೂಡ ಹೆಸರು ಸಮೇತವಾಗಿ ಇಲ್ಲಿ ಶೋ ಆಗುತ್ತೆ. ಈ ಪಟ್ಟಿಯಲ್ಲಿ ನಿಮ್ಮ ಹೆಸರಿದೆಯಾ ನೋಡ್ಕೊಳ್ಳಿ. ಸ್ನೇಹಿತರೆ, ನಾನು ಮುಂದೆ ಫೈನಲ್ ಪಟ್ಟಿನೂ ಕೂಡ ತೋರಿಸ್ತೀನಿ. ಇಲ್ಲಿ ತುಂಬ ಜನರು ಇ ಕೆ ವೈ ಸಿ ಆಗದೆ ಇರ್ತಕ್ಕಂಥವ್ರು ಮತ್ತು ಡೆತ್ ಆಗಿರ್ತಕ್ಕಂಥ ಫಾರ್ಮರ್ಗಳ ಲೀಸ್ಟ್ ಕೂಡ ಇಲ್ಲಿ ಶೋ ಆಗುತ್ತೆ. ನಾನು ಮುಂದಿನ ಭಾಗದಲ್ಲಿ ತೋರಿಸ್ತೀನಿ ನಿಮಗೆ ಅಂತಿಮವಾದ ಫೈನಲ್ ಪಟ್ಟಿನ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ. ಇಲ್ಲಿ ನಿಮ್ಮ ಹೆಸರಿದೆಯಾ ಒಂದ್ಸರಿ ಫೈನಲ್ ಮಾಡ್ಕೊಂಡಿದ್ದ ನಂತರ ನೀವು ನಾನಿವಾಗ ಯಾವ್ದಾದ್ರು ಸರ್ಚ್ ಬಾರ್ಗೆ ಹೋಗಿ ಅಲ್ಲಿ ನೀವು ಫ್ರೂಟ್ಸ್ pm kisan ಅಂತ ಟೈಪ್ ಮಾಡಬೇಕಾಗತ್ತೆ. ನಾನಿವಾಗ ಸರ್ಚ್ ಬಾರ್ಗೆ ಹೋಗ್ತಾ ಇದ್ದೀನಿ. ಸರ್ಚ್ ಬಾರ್ಗೆ ಹೋಗಿ ಫ್ರೂಟ್ಸ್ pm kisan ಅಂತ ಟೈಪ್ ಮಾಡಿ ಅಲ್ಲಿ ಫಸ್ಟ್ ಆಪ್ಷನ್ ಓಪನ್ ಆಗ್ತದೆ, ಫ್ರೂಟ್ಸ್ pm kisan ಅಂತ. ಅಲ್ಲಿ fruits P M K dot Karnataka dot G O V dot in ಅಂತ ಇರುತ್ತೆ. ನೀವು ಆ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಮೇಲ್ಗಡೆನೆ ಸ್ಥಿತಿ ಪರಿಶೀಲಿಸಿ ಅನ್ನೋ ಒಂದು ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನಂತರ ಇಲ್ಲಿ ಪಕ್ಕದಲ್ಲಿ ವರದಿಗಳು ಅಂತ ಇದೆ. ಆಪ್ಷನ್ನಲ್ಲಿ ಕೆಳಗಡೆ ಬಂತು ಅಂದರೆ ಘೋಷಿಸಿದ ರೈತರ ಪಟ್ಟಿ ಅಂತ ಇದೆ, ಆ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಅಲ್ಲೂ ಕೂಡ ನೀವು ನಿಮ್ಮ ಜಿಲ್ಲೆ, ಹಾಗೆಯೇ ನಿಮ್ಮ ತಾಲೂಕು, ಹಾಗೆಯೇ ನಿಮ್ಮ ಹೋಬಳಿ, ಹಾಗೆಯೇ ಅಂತಿಮವಾಗಿ ಗ್ರಾಮ, ಆ ನಾಲ್ಕು ಪಟ್ಟಿಲಿ ಆಯ್ಕೆ ಮಾಡ್ಕೋಬೇಕು. ಆಯ್ಕೆ ಮಾಡ್ಕೊಂಡಿದ ನಂತರ ಇಲ್ಲಿ ವೀಕ್ಷಿಸು ಅಂತ ಇದೆ, ಇದನ್ನು ಕ್ಲಿಕ್ ಮಾಡ್ತು ಅಂದರೆ ನಿಮಗೆ ಫೈನಲ್ ಆದ ಪಟ್ಟಿ ಇಲ್ಲಿ ಶೋ ಆಗ್ತದೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಅಪ್ರೂವ್ಡ್ ಎಸ್ ಅಂತ ಇರುತ್ತೆ. ಹಾಗೆ ಒಂದು ವೇಳೆ ರಿಜೆಕ್ಟ್ ಆಗಿತ್ತು ಅಂದರೆ ನಿಮ್ಮದು ನೋ ಅಂತ ಇರುತ್ತೆ. ಆ ಪಟ್ಟಿಲಿ ನಿಮ್ಮದು ಎಸ್ ಇದೆಯಾ, ಅಪ್ರೂವ್ಡ್ ಆಗಿದೆಯಾ ಪ್ರತಿಯೊಂದು ತೋರಿಸುತ್ತೆ. ತಾಲೂಕು, ಹೋಬಳಿ, ಗ್ರಾಮ, P M K I D, ಹೆಸರು, ಸ್ಥಿತಿ, ಪಿ ಎಂ ಕಿಸಾನ್ಗೆ ಕಳಿಸಲಾಗಿದೆಯೇ ಲಾಗಿದೆ ಅಂತ ಬಂದರೆ ಎಸ್ ಅಂತ ಇರಬೇಕು ಅಲ್ಲಿ. ಹಾಗೆ ಇವರಿಂದ ಘೋಷಿಸಲಾಗಿದೆ, ನಿಮ್ಮದು ಕೃಷಿ ಇಲಾಖೆಯಿಂದ ಘೋಷಿಸಲಾಗಿದೆಯಾ ಇಲ್ಲ ನಾಡ್ ಕಚೇರಿಯಿಂದ ಆಗಿದೆಯಾ, ಹಾಗೆಯೇ ನಿಮ್ಮದು ಕ್ಯಾಸ್ಟ್ ವರ್ಗ ಯಾವುದಕ್ಕೆ ಸೇರಿದೆ, ಎಲ್ಲ ಡೀಟೇಲ್ಸು ಕೂಡ ಇಲ್ಲಿ ಶೋ ಆಗ್ತದೆ. ನೀವಿಲ್ಲಿ ನೋಡ್ಬೋದು.
ನಿಮ್ಮ ಹೆಸರಿನ ಜೊತೆಗೆ ನಿಮ್ಮ ಗ್ರಾಮದಲ್ಲಿರ್ತಕ್ಕಂಥ ನೆರೆಹೊರೆಯ ರೈತರ ಪಟ್ಟಿನೂ ಕೂಡ ನೀವು ಇಲ್ಲಿ ಸ್ಕ್ರೋಲ್ ಮಾಡಿಕೊಂಡು ಕೆಳಗಡೆ ವೀಕ್ಷಣೆ ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ಸ್ಕ್ರೋಲ್ ಮಾಡ್ಕೊಂಡು ನೀವು ಕೆಳಗಡೆ ಬಂತು ಅಂದರೆ ಇಲ್ಲಿ ನಾನು ತುಂಬ ಜನರುಗಳು ತೋರಿಸ್ತೀನಿ, ನೀವು ನೋಡ್ಬೋದು. ನೋ ಅಂತ ಇದೆ, ಅಂದರೆ ಅಲ್ಲಿ ಅಪ್ರೂವ್ಡ್ ಪಿ ಎಂ ಕಿಸಾನ್ಗೆ ಕಳಿಸಲಾಗಿದೆ ಅಂತ ಇದೆ. ಅಲ್ಲಿ ನೋಡ್ಬೋದು ನೀವು, ನೋ ಅಂತ ಇದೆ. ಇಂಥ ಫಾರ್ಮರ್ಗಳಿಗೆ ಹಣ ಬರಲ್ಲ. ಹಾಗೆಯೇ ತುಂಬ ಜನರ ಪಟ್ಟಿಗಳು ಕೂಡ ಇಲ್ಲಿದೆ ನೋ ಅಂತ. ಆ ರೀತಿ ಬಂತು ಅಂದರೆ ಅವ್ರದ್ದು ಪಿ ಎಂ ಕಿಸಾನ್ಗೆ ಫೈಲ್ನ ಕಳಿಸಲಾಗಿಲ್ಲ ಅಂತ ಅರ್ಥ. ಏನಾದ್ರು ನಿಮ್ಮದು ಕೂಡ ಆ ರೀತಿ ಇದೆಯಾ ಒಂದ್ಸರಿ ಈ ರೀತಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಇದು ಅಂತಿಮ ಪಟ್ಟಿಯಾಗಿರ್ತದೆ ಸ್ನೇಹಿತರೆ. ಇಲ್ಲಿ ಒಂದು ವೇಳೆ ನಿಮ್ದು ಏನಾದರೂ ನೋ ಅಂತ ಇತ್ತು ಅಂದರೆ ನೀವು ಕೃಷಿ ಇಲಾಖೆಗೆ ಹೋಗಿ ನೀವು ಅಲ್ಲಿ ಏನು ಕಾರಣಕ್ಕೋಸ್ಕರ ನೋ ಅಂತ ಇದೆ ಅಂತೇಳಿ ನೀವು ಅಲ್ಲಿ ಎನ್ಕ್ವೈರಿನ ಮಾಡಬೇಕಾಗತ್ತೆ. ಹಾಗೆಯೇ ತುಂಬ ಜನರಿಗೆ ಅಪ್ಲಿಕೇಶನ್ ರಿಟರ್ನ್ ಆಪರೇಟರ್ ಅಂತ ಬಂದಿರುತ್ತೆ. ಹಾಗೆಯೇ ಪಿ ಎಂ ಕಿಸಾನ್ಗೆ ನೋ ಅಂತ ಬಂದಿರುತ್ತೆ. ಈ ರೀತಿ ಸ್ನೇಹಿತರೆ ನೀವು ನಿಮ್ಮ ಮೊಬೈಲಲ್ಲೂ ಕೂಡ ನಾನು ಹೇಳೋ ರೀತಿ ನಿಮ್ಮ ಪಿ ಎಂ ಕಿಸಾನ್ಗೆ ಅರ್ಜಿ ಕಳಿಸಲಾಗಿದೆಯಾ ಇಲ್ಲ ರಿಜೆಕ್ಟ್ ಆಗಿದೆಯಾ ಅಂತ ಈ ರೀತಿ ಚೆಕ್ ಮಾಡ್ಕೋಬೋದು. ಹಾಗೆಯೇ ಸ್ನೇಹಿತರೆ, ನೀವು ಏನಾದ್ರು ಪಿ ಎಂ ಕಿಸಾನಲ್ಲಿ ಏನಾದರೂ ಹಣ ಬರೋದೇನಾದ್ರು ಸ್ಟಾಪ್ ಆಗಿದ್ರೆ ಅದಕ್ಕೆ ಏನಾದ್ರು ಯಾವ ರೀತಿ ನೀವು ಪರಿಹಾರನ ಕಂಡ್ಕೋಬೇಕು ಅಂತೇಳಿ ನಮ್ಮ ಚಾನಲಲ್ಲಿ ತುಂಬ ವೀಡಿಯೋಗಳಿದೆ. ಹಾಗೆಯೇ ನಾನು pm kisan ಸಂಬಂಧಪಟ್ಟಂಗೆ ಹೊಸದಾಗಿ ಇನ್ನೂ ಯಾರೆಲ್ಲ ಅರ್ಜಿ ಹಾಕಿಲ್ಲ ಅವರು ಸೆಲ್ಫಾಗಿ ನಿಮ್ಮ ಮೊಬೈಲಲ್ಲೂ ಕೂಡ ಯಾವ ರೀತಿ ಅರ್ಜಿನ ಸಲ್ಲಿಕೆ ಮಾಡಬೇಕು ಅಂತ ಆ ವಿಡಿಯೋನೂ ಕೂಡ ನಮ್ಮ ಚಾನಲಲ್ಲಿ ಸಿಗುತ್ತೆ. ನೀವು ಇಲ್ಲಿ ತನಕ ನಮ್ಮ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಗೆ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ಪಿ ಎಂ ಕಿಸಾನಲ್ಲಿ ಯಾವುದೇ ರೈತರದ್ದು ಹಣ ಬಂದಿಲ್ಲದೆ ಇರ್ಬೋದು, ಹಾಗೆಯೇ ಯಾವ್ದಾದ್ರು ರೈತರಿಗೆ ಬಂದು ಮಧ್ಯಂತರದಲ್ಲಿ ಹಣ ಸ್ಟಾಪ್ ಆಗಿರ್ಬೋದು, ಅಂಥ ರೈತರುಗಳಿಗೂ ಏನೇನೆಲ್ಲ ಸ್ಟೆಪ್ಗಳನ್ನ ಫಾಲೋಅಪ್ ಮಾಡಿ ಹಣ ತರ್ಸ್ಕೋಬೇಕು ಅಂತೇಳಿ ಸಂಪೂರ್ಣ ಮಾಹಿತಿನ ಕೊಟ್ಟಿರ್ತೀನಿ. ಅದರಿಂದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಸ್ನೇಹಿತರೆ. ಇದಿಷ್ಟು ಮಾಹಿತಿ ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.